ನಿಧಿ ತಕ್ಕೊಂಡು ಹೋಗ್ರಿ, ನಿಧಿ ತಕ್ಕೊಂಡು ಹೋಗಿ ನಮ್ಮನ್ನ ಕರಿಯಾಕ ಬಂದ್ರು ಅವ್ರು. ಅಲ್ಲಿ ಹೋಗಿ ನೋಡಿದ ತಕ್ಷಣ ಏನೂ ಇಲ್ರಿ, ತೆಂಗಿನಕಾಯಿ ಅಂತೇಳಿ ಸುದ್ದಿ ಮಾಡ್ರಿ ಅವರು. ಒಂದು ತೆಂಗಿನಕಾಯಿ ಈಗ ಅವ್ರು ತೆಂಗಿನಕಾಯಿ ಉಳಿದಾರ ಅಲ್ಲೇ ರೀ.
ನೀವು ಎಲ್ಲಿ ಸಿಕ್ಕಿತ್ತಂದ್ರಲ್ಲ?
ಸರ್ವೆ ನಂಬರ್ 36 ಏನ್ರಿ?
ಆಜು ಬಾಜು ಅಲ್ಲೇ ಅದಾವ, ದೂರ ಅದಾವ?
ಇಲ್ಲೇ ಐತ್ರಿ ಸರ್, ಇಲ್ಲೇ ಐತ್ರಿ.
ಸರ್ವೆ ನಂಬರ್ ಇಲ್ಲೇ ಐತ್ರಿ 24, 36 ಸರ್ವೆ ನಂಬರ್ ಅಲ್ಲಿ ಐತ್ರಿ.
ತೆಗೆದಿದ್ದು ಬರ್ರಿ, ಅಲ್ಲಿ ಹೋಗಿ ಬರ್ರಿ ನೋಡಿ.
ತೆಗ್ದಿದ್ದ ಮೊದಲು
ಅದ್ರ ತಕೊಂಡ್ ಹೋದವ್ರು ಯಾರು?
ತೆಗೆದಿದ್ದ ಕಡೆ ಬರ್ರಿ.
ನೋಡಿ, ಆ ಕಡೆ ಹೋಗಿ ಈ ಕಡೆ ಎಲ್ಲಿ ನಾಟಕ ಹೋಗ್ತಿದ್ದಿ?
ತಕ್ಕೊಂಡು ಹೋಗಿ ಅವ್ರು ತಕ್ಕೊಂಡಿದ್ದು ಇಲ್ಲೇ ರೀ. ಇದ ಪಾಯಿಂಟ್.
ಯಾವ ಪಾಯಿಂಟ್ ರೀ ಈ ಪಾಯಿಂಟ್ ರೀ?
ಇಲ್ಲಿ ಇಲ್ಲಿ ಹೆಂಡತಿ ಹೋಗಿದಾರಲ್ಲ ಇಲ್ಲಿ.
ಅಲ್ಲ, ಅವ್ರ ನಿಧಿನ ಐತತ್ ಹೆಂಗ್ ಹೇಳ್ರಿ ಹೇಳ್ತಾರ?
ಏನ್ರಿ ಟ್ರ್ಯಾಕ್ಟರ್ ಡ್ರೈವರ್ ನೋಡ್ಯಾರ್ರಿ, ಪ್ರತ್ಯಕ್ಷದರ್ಶಿಗಳದಾರು.
ನಿಧಿನ ಐತತ್ ಹೇಳಿ.
ಒಬ್ಬ ಹುಡುಗದಾನ್ರಿ, ಐದನೇ ಹೋಗ್ಕೊಂಡ್ರಿ ಸಾಲಿಗೆ.
ಡೇ ಟೈಮ್ ಆಗಿತ್ತೇನ್ರಿ?
ಇದು ಡೇ ಟೈಮ್ ಲೋಡಿಂಗ್ ಮಾಡ್ತಿದ್ದಾರೆ. ರವಿವಾರ ದಿವಸ ಸಂಡೇ 5, 5, 5:30ಗೆ ಇಲ್ಲಿ ತಂದು ಲೋಡಿಂಗ್ ಒಂದು ಟೇಲರ್ ತೊಗೊಂಬಂದ್ರಿ. ಆ ನಂತರ ನಾವು ಬಾಡಿಗೆ ಹೇಳಿದ್ರಾಗಿಂದ ಒಂದು ಟ್ರ್ಯಾಕ್ಟರ್ ಮತ್ತೊಂದು ತೊಗೊಂಬಂದ್ರಿ. ಅವ್ನು ನಾನು ನೋಡೋಟಾಗೆ ಪಾಸ್ ಮಾಡ್ಕೊಂಬಂದ್ರಿ ನಾವು. ಆ ನಂತರ ಹಿಂದಡೆ ಮತ್ತೊಂದು ಸರಿಗೆ ಬಂದ್ರಿ. ಅವ ಹಿಂದೆ ಟ್ರ್ಯಾಕ್ಟರ್ ನಾವು ಮಳೆ ವರ್ಷ ಮತ್ತು ನಾವು ಗರ್ಸಿಂಗ್ ಲೋಡಿಂಗ್ ಮಾಡಿದ್ವಿ ರೀ. ಗರ್ಸಿಂಗ್ ನೋಡಿ ಮಂಗಳವಾರ ದಿವಸ ರೀ ನಾವು ಮತ್ತೆ ಒತ್ತಿ ಸಾತೀನಿ JCBಲಿ. ಮಂಗಳವಾರ ದಿವಸ ನೈಟ್ ರಾತ್ರಿ 11:30 ತಕೊಂಡ್ ಹೋಗ್ಯಾರ ರೀ. ತಕೊಂಡೋಗಿ ನಾನು ಕರಿಯಾಕ ಬಂದ ಬರೋಟಾಗಿ ಇಲ್ಲಿ 10 ಮಂದಿ ಇದ್ರು ಅವ್ರು.
ಅದು JCB spot ಅಲ್ಲಿ ಐತಿ.
ಅವ್ರ ಕಾಕ, ಅವರ ಸಸ್ಯಾರ, ಅವರ ಚಿಗವ್ಗಳ, ಅವನು.
ತಂದು ಹೋಗುದು ಬೇರೆ ಸರ, ಅಲ್ಲಿದೊಂದು ಬೇರೆ ರೀ.
ಈ ಜಮೀನ್ ಯಾರ್ದ್ರಿ?
ಈ ಜಮೀನ ಆನಂದ್ ಬಾಬು ನಿಂಗ್ನೂರು, ಸರ್ವೆ ನಂಬರ್ 24 ರೀ ಇದು.
ತಗೊಂಡ್ ಹೋದಾರ
ಅವರ ಆನಂದ್ ಬಾಬು ನಿಂಗ್ನೂರು.
ಜಮೀನ್ ಅವ್ರದ, ತಗೊಂಡ್ ಹೋದಾರ ಅವ್ರ.
ಹಾಂ, ಅವರ ರೀ. ಈ ಮಣ್ಣ ನಮ್ಮ ಜಮೀನ್ದಾಗಿನ
ಮಣ್ಣು ನಮ್ಮ ಜಮೀನು.
ಅದು ಮಣ್ಣಿನಾಗ ಐತ್ರಿ.
ಸರ್ವೆ ನಂಬರ್. ಹಾಂ, ಮಣ್ಣು ಆಗೈತ್ರಿ, ಒಡ್ನೆ ಆಗೈತ್ರಿ ಅದು.
ನಿಮ್ದೇನ್ರಿ ಅಡ್ರೆಸ್?
ನಮ್ದು ನಿಂಗ್ನೂರು, ಅವರು ನಿಂಗ್ನೂರ ರೀ.
ಈಗ ನೀವು ಇಲ್ಲಿ ಹೇಳಿದ್ರಲ್ಲ ರವಿವಾರ ದಿವಸ ತಂದು ಹಾಕ್ಯಾರಂದ್ರಿ, ಬಟ್ ಅವ್ರಿಗೆ ಹೆಂಗೆ ಅವ್ರಿಗೆ ಗೊತ್ತಿರಲಿಲ್ಲ ನಾವು?
ಹಾಂ ರೀ, 2 ದಿವಸ ಬಿಟ್ರಿ ಸರ್. ಗೊತ್ತಿತ್ರಿ ಸರ್, ಅವ್ರಿಗೆ ಗೊತ್ತಿರಿ, ನಮಗೆ ಗೊತ್ತಿದ್ದಿಲ್ಲ ಇಲ್ರಿ.
ಅದಲ್ಲ, ಅವರಿಗೆ ಗೊತ್ತಿತ್ತು ಆದ್ರೂ ತೆಗ್ದಿದ್ದಿಲ್ಲ.
ತಕ್ಕೊಂಡು ಹೋಗ್ರಿ 11:30 ತಕ್ಕೊಂಡು ಹೋಗಿ ನಮ್ಮನ್ನ ಕರಿಯಾಕ ಬಂದ್ರಿ ಅವ್ನು. 3 ಕೆಜಿ ಗೋಲ್ಡ್ ಸಿಕ್ಕೈತಿ ಸರ್. ಇಲ್ಲಿ ತೆಂಗಿನಕಾಯಿ ತೆಗಿ, ಮಣ್ಣು ತೆಗಿ ಅಂದ್ರೆ ತೆಗಿತೀನಿ ರೀ. ತೆಂಗಿನಕಾಯಿ ಹೋಗಿ ಹೋಗಿರಿ ಅವ್ರು.
ಇದು ಮಣ್ಣು ತಂದು ಜಾಗ ಇಲ್ಲಿದೆ.
ಮಣ್ಣು ತಂದಿದ್ದ ಸರ್ವೆ ನಂಬರ್ 36 ಸರ್.
ನಮ್ಮ 36 ಸರ್ ನಂಬರ್.
ಈಗ ತೆಂಗಿನಕಾಯಿ ಇದು ಇಲ್ಲ
ಇಲ್ಲೇ ಐತೆ ನೋಡ್ರಿ ಸರ್ ತೆಂಗಿನಕಾಯಿ.
ಸರ್, ಇದನ್ನ ಅಲ್ಲಿ ತಗೊಂಬಂದ್ ಇಲ್ಲಿ ಬಟ್ ಡಂಪ್ ಮಾಡ್ಯಾರ ಸರ್.
ತೆಂಗಿನಕಾಯಿ ಮುಚ್ಚಿ ಹೋಗ್ಯಾರ ಸರ್.
ಅದು
ಸಿಕ್ಕದ ಸ್ಥಳ ಇದನ್
ಡಂಪ್ ಮಾಡೋದು ಅವ್ರು ಹೌದ್ರಿ, 100ಕ್ಕೆ 100 ರೀ.
ಸಿಕ್ಕ ಸ್ಥಳ ಇದು.
ಅಲ್ಲಿ ಕೆದರಿ ತಂದು ಇಲ್ಲಿ ಹಾಕಿದ ಸಿಕ್ಕೈತಿ.
ಹಾಂ ರೀ, ಅಲ್ಲಿ ಕೆದವಂತಾಗ ಗೊತ್ತಾಯಿಲ್ಲ ಸರ್.
ಹಾಂ.
ಇಲ್ಲಿ ಅನ್ಲೋಡ್ ಮಾಡುವಂತಾಗ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ನೋಡ್ಯಾರ್ರಿ, ಟ್ರ್ಯಾಕ್ಟರ್ ಡ್ರೈವರ್ ನೋಡ್ಯಾರ ಬಿದ್ದದ.
ಹ್ಞೂ.
ಹೆಂಗೆ ಯಾವ್ದ್ರೊಳಗೆ ಇದು ಗಡಿಗೆ ಅಥವಾ ಹೆಂಗೆ?
ಆಗ ನಾವು ನೋಡಿಲ್ಲ ಸರ್.
ಇಲ್ಲ ಇಲ್ಲ, ಹುಡುಗ ಹೇಳಿದವ್ರ
ಹುಡುಗ ಹೇಳಿದಂದ್ರೆ ತಾಂಬರ್ ಗಡಿ ಆಗಿತ್ತತ್ರಿ, ಅದು ಇಷ್ಟು ಗಡಿ ಇತ್ತತ್ರಿ.
ತಾಂಬೂರು ಗಡಿ
ಹಾಂ, 3 ಕೆಜಿ ಆಗುವಷ್ಟು ಅದೊಂದು ಅಳತೆ ಪಾತ್ರೆ.
ಸರ PSI ಸಾಹೇಬ್ರಿ ಅನ್ನೆಸೆಸರಿ ಮಾತಾಡ್ತಾರ ಸರ್.
ಇಲ್ಲ ಇಲ್ಲ, ಅದೆಲ್ಲ ಬೇಡ ಸರ್.
ಅದು ಬಿಡ್ರಿ, ಆಯ್ತು ಈಗ.
ಇದು ನೋಡ್ರಿ ಸರ್, ಹುಡುಗ ಸಾಲಿಗೆ ಐತ್ರಿ ಬರ್ತಾನೆ ಸಾಲಿ.
ಹುಡುಗ ಯಾವ್ದು? ಎಷ್ಟು ಎಷ್ಟು ದೊಡ್ಡ?
ಎಷ್ಟನೇಂತ ಅದ ರೀ?
ಹಾಂ, ಐದನೇ ಅದಾನ.
ಮತ್ತೆ ಯಾರು ಪತ್ರಿಕೆ ಯಾರಂತ ಇದು ಹೇಳಲ್ಲ, ಮತ್ತೊಬ್ರು ಇದ್ರ ಯಾರು?
ಪ್ರತ್ಯಕ್ಷದರ್ಶಿ ಇಂಬ್ಲವ ನಿಂಗ್ನೂರ್ರಿ, ಆಮೇಲೆ ಬಸಪ್ಪ ನಿಂಗ್ನೂರ್ರಿ.
ಇವ್ರು ಯಾರಿದ್ರೆ ಕರೀರಿಲ್ಲ ಯಾರಿಗೆ.
ಹುಡುಗ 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 ಇಲ್ಲೇನ್ರಿ?
ಟ್ರ್ಯಾಕ್ಟರ್ ಡ್ರೈವರ್ ದಂಡ ಬರ್ತಾನ್ರಿ. ಹುಡುಗ ಸಾಲಿಗೆ
ಸ್ಕೂಲಿಗೆ ಹೋಗ್ಯಾನ್ರಿ, ಬರ್ತಾನೆ.
ಈ ಕದ ಕಸ ಯಾರು ಹುಡುಗ ಬಾತ್ರದಲ್ಲ.
ಹುಡುಗ ತೇರಾಗದನ್ರಿ ಸರ್, ತೇರ ಬೇಡ ಅವ್ರ.
ಕರ್ಕೊಂಬರ್ತೀನಿ ಸರ್.
ಎಲ್ಲ ಅನ್ನ ಕೆಟ್ಟದ್ ನಿಮ್ದು.
112ದಾಗ ಬರ್ಬೇಕಾರೆ 2:30 ಆತ್ರಿ.
ಬೀಟ್ ಪೊಲೀಸ್ ಯಾರು?
ಬಂದ್ರಿ ಅವ್ರು ಇಲ್ಲಿ ನೋಡಿ, ಅಲ್ಲಿ ಡ್ರೈವರ್ನ ಹೇಳಿಕೆ ತೊಗೊಂಡು ವಿಡಿಯೋ ಮಾಡ್ಕೊಂಡು ಅವ್ರ ಮನೆಗೆ ಅವ್ರ ಡೋರ್ ಬಾಲ ತೆಗಿಯೋರ್ಲಿ.
ಬೀಟ್ ಪೊಲೀಸ್ ಯಾರು? ಬೀಟ್ ಪೊಲೀಸ್ ವಿಡಿಯೋ ಕೇಳ್ರಿ.
ಏತಮ್ಮ ಚಿಕನ್
ಆಮೇಲೆ ತೆಗೆದ್ರಿ ಅಂತ ಏನೋ ಪೊಲೀಸ್ ಬಂದು ಬಾಲ ತೆಗಿನ ಅಂತ ಇರ್ತಾರೆ, ಅಲ್ಲಿ ತನಕ ತೆಗಿಲ್ಲ ಸರ್. ಕೇಳ್ರಿ PSI sir report ಮಾಡ್ಯಾರ ಸರ್, ಆಯ್ತಲ್ರಿ ರಿಪೋರ್ಟ್ ಮಾಡ್ಯಾರಂದ್ರ.
ಸ್ಟೆಪ್ ಕೆಳಗೆ ಬರ್ರಿ.
ಅಂತ DSP ಮತ್ತು CPI ಅವರು ಮೀಟಿಂಗ್ ಮಾಡತ್ರಿ. ಪೊಲೀಸ್ PC ಏನ್ರಿ ನಾ ಭೇಟಿ ಹಾಕ್ರಿ ಸರ್, ಭೇಟಿ ಆಗ್ಬಿಡ್ಲಿಲ್ರಿ DSP ಜೋಡಿ. ಅಂತ ಅವ್ರು ಹೊಂಟ್ರಿ ಸರ್, ನಮ್ದು ಹಿಂಗೆ ಸಮಸ್ಯೆ ಐತ್ರಿ, ನಾ 112ದಾಗ ಕಂಪ್ಲೇಂಟ್ ಮಾಡಿದ್ರಿ ಕೇಳಕ್ ಏ ಮಗನ ಅಂತ ಬಿಡ್ಯಾಕ ಬಂದ್ರು ಅವ್ರು PSI ನಮ್ಗೆ.